ಯಲ್ಲಮ್ಮ ಒಕ್ಕಲಿಗ ಕ್ಷೇಮಾಭಿವೃದ್ಧಿ ಸಂಘದ ಕಚೇರಿ ಉದ್ಘಾಟನೆ. ವೇಮಲ ಒಕ್ಕಲಿಗರ ಸಮುದಾಯ ಆರ್ಥಿಕವಾಗಿ ಹಿಂದುಳಿದಿದೆ. ನಗರದ ಸೊಣ್ಣಶೆಟ್ಟಹಳ್ಳಿಯ ವಾಣಿ ಸ್ಕೂಲ್ ಹಿಂಭಾಗ ಇಂದು ಯಲ್ಲಮ್ಮ ಒಕ್ಕಲಿಗ ಕ್ಷೇಮಾಭಿವೃದ್ಧಿ ಸಂಘದ ಕಚೇರಿ ಉದ್ಘಾಟನಾ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಪೂಜೆ ಕಾರ್ಯಕ್ರಮಗಳು ನೆರವೇರಿಸಿದ ನಂತರ ಸಮಾರಂಭದಲ್ಲಿ ಭಾಗವಹಿಸಿದ್ದ ವೇಮಲ ಸಮುದಾಯದ ಮುಖಂಡರು ಕಚೇರಿಯನ್ನ ಉದ್ಘಾಟಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಮುದಾಯದ ಮುಖಂಡರು ಹಾಗೂ ಮಾಜಿ ನಗರಸಭಾ ಸದಸ್ಯರಾದ ವೆಂಕಟರಮಣಪ್ಪ ಮಾತನಾಡಿ, ಯಲ್ಲಮ್ಮ ಒಕ್ಕಲಿಗರಲ್ಲಿ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಬಹಳಷ್ಟು ಜನ ಹಿಂದುಳಿದವರು ಇದ್ದಾರೆ. ಸಮುದಾಯದ ಜನರನ್ನು ಎಲ್ಲ ರಂಗಗಳಲ್ಲೂ ಬೆಳೆಸುವುದೇ ಸಂಘದ ಮುಖ್ಯ ಗುರಿಯಾಗಿದೆ ಎಂದು ಹೇಳಿದ್ದಾರೆ. ಸಂಘದ ಅಧ್ಯಕ್ಷರು ಹಾಗೂ ನಗರಸಭಾ ಸದಸ್ಯರಾದ ಎಲ್ ಕೃಷ್ಣಮೂರ್ತಿ ಅವರು ಮಾತನಾಡಿ, ಯಲ್ಲಮ್ಮ ಒಕ್ಕಲಿಗ ಕ್ಷೇಮಾಭಿವೃದ್ಧಿ ಸಂಘದ ಸ್ಥಾಪನೆಯನ್ನ ಸಮುದಾಯದ ಜನರ ಏಳಿಗೆಗಾಗಿ ಸ್ಥಾಪಿಸಲಾಗಿದೆ. ಎಲ್ಲ ಒಕ್ಕಲಿಗರು ಒಗ್ಗಟ್ಟಾಗಿ ಸೇರಿ ಸಮಾಜಮುಖಿ ಕೆಲಸಗಳು ಮಾಡಲು ಸಿದ್ಧರಿದ್ದೇವೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಗೌರವ ಅಧ್ಯಕ್ಷರಾದ ವಿ ಶ್ರೀನಿವಾಸ ರೆಡ್ಡಿ, ಉಪಾಧ್ಯಕ್ಷರಾದ ಭಗವಾನ್ ರಾಮದಾಸ್, ಕಾರ್ಯದರ್ಶಿ ಅಮರನಾರಾಯಣ್, ಸಹ ಕಾರ್ಯದರ್ಶಿ ಆರ್ ಚೇತನ್ ಕುಮಾರ್, ಖಜಾಂಚಿ N Subrahmanyam, A Channakrishnappa, R Venkataramanappa, ಮಾಜಿ ನಗರಸಭಾ ಸದಸ್ಯರಾದ ಅಬ್ಬುಗುಂಡು ಶ್ರೀನಿವಾಸ್ ರೆಡ್ಡಿ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ನಾವು ಸಂಘನ ಸಂಸ್ಥಾಪ ಸ್ಥಾಪನೆ ಮಾಡಿದ್ದೀವಿ. ಈ ಸ್ಥಾಪನೆ ಮುಂದೆ ಹಿಂದಿನ ದಿನಗಳಿಂದ ಯಾವಾಗಲೂ ಮಾಡಬೇಕಾಗಿತ್ತು, ಆದರೂ ಮಾಡಲಿಲ್ಲ. ಆದರೆ ಈಗ ಲೇಟಾಗಾದರೂ ಮಾಡಿದ್ದೀವಿ. ಯಾಕಂತ ಹೇಳಿದ್ರೆ, ಇವು ನಮ್ಮ ಸಮುದಾಯ ಹೇಳ್ದಂಗೆ ಅವರು ಒಕ್ಕಲಿಗರ ಸಮುದಾಯದಲ್ಲಿ, ಒಕ್ಕಲಿಗರ ಗ್ರೂಪ್ನಲ್ಲಿ ನಾವು ಉಪ ಉಪಖಂಡವಾಗಿದ್ದೀವಿ. ಅದಕ್ಕೋಸ್ಕರ ಇವಾಗ ಈ ನಮ್ಮ ಒಂದು ಇದರಲ್ಲಿ ತುಂಬ ಹಿಂದುಳಿದವರು ಇದ್ದಾರೆ, ಆರ್ಥಿಕವಾಗಿ ಹಿಂದೆ ಇರ್ತಕ್ಕಂಥವ್ರು ಇದ್ದಾರೆ. ಈ ಓದೋ ಓದ್ತಕ್ಕಂಥ ಮಕ್ಕಳಿಗಾಗ್ಬೋದು, ಬಡಬಗ್ಗರಿಗಾಗ್ಬೋದು, ನಮ್ಮ ಕಮ್ಯುನಿಟಿಯಲ್ಲಿ ಏನಾದರೂ ಒಂದು ಆಸ್ಪತ್ರೆಯಲ್ಲಿ ತೋರಿಸ್ಕೊಳ್ಳೋಕ್ಕಾಗ್ಬೋದು, ಇನ್ನೊಂದು ಅದು ಈ ಎಲ್ಲ ರೀತಿಯಲ್ಲೂ ನಮ್ಮ ಸಮುದಾಯದಲ್ಲಿ ನಮ್ಮ ಕೈಯಲ್ಲಾದಷ್ಟು ಅವರಿಗೆ ಒಂದು ಸಹಾಯ ಮಾಡ್ತಕ್ಕ ಸೇವೆ ಸಹಾಯ ಮಾಡ್ತಕ್ಕಂಥ ಒಂದು ಕೆಲಸ. ಮತ್ತು ವಧುವರರ ಅನ್ವೇಷಣಾ ಇದು ಅಂತ ಇದೊಂದು ಸಪ್ರೇಟಾಗಿ ಇದು ಮಾಡಿದ್ದೀವಿ. ಯಾರು ವಧು ವಧು ಆಗ್ಬೋದು, ಇದರಲ್ಲಿ ನೋಂದಣಿ ಮಾಡಿದ್ರೆ ಆ ನೋಂದಣಿ ಮುಖಾಂತರ ಅವರಿಗೆ ತಿಳ್ಕೊಂಡು ಅವ್ರು ಬರ್ತಾರೆ. ಬಂದು ಒಂದು ಅದು ಒಂದು ನಮ್ಮ ಸಮುದಾಯಕ್ಕೆ ಒಳ್ಳೆಯದಾಗುತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಈ ಎರಡು ಮಾತು ಮಾತಾಡೋದು.
ವೆಲಮ ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಸಂಘದ ಒಂದು ಕಚೇರಿ ಆರಂಭೋತ್ಸವಕ್ಕೆ ಆಗಮಿಸಿರ್ತಕ್ಕಂಥ ಗೌರವಾನ್ವಿತ ಎಲ್ಲ ಪತ್ರಿಕಾ ಮಾಧ್ಯಮದವರು, ಸಂಬಂಧಪಟ್ಟಂಥ ನಮ್ಮೆಲ್ಲ ಕುಲ ಬಾಂಧವರು, ಹಿರಿಯರು ಕಿರಿಯರು ಎಲ್ರಿಗೂ ಸ್ವಾಗತ ಕೊಡುತ್ತಾ, ಇವತ್ತಿನ ಒಂದು ಸಮಾರಂಭ ತಮಗೆ ಈ ಹಿಂದೆ ಗೊತ್ತಿರುತ್ತದೆ. ಈ ಹಿಂದೆ ಪೂರ್ವಭಾವಿ ಸಮಾವೇಶ ನಾವು ನಡೆಸಿದ್ದೀವಿ, ತಾವು ಬಂದಿದ್ದೀರ. ಇದ್ರ ಉದ್ದೇಶ ಒಂದೇ, ಎಲ್ಲ ಒಕ್ಕಲಿಗರು ಒಕ್ಕಲಿಗರ ಒಂದು ಉಪಪಂಗಡದಲ್ಲಿ ಇರುವಂಥದ್ದು. ಅನೇಕ ರೀತಿಯಲ್ಲಿ ನಾವು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಎಲ್ಲ ರೀತಿಯಲ್ಲೂ ಹಿಂದುಳಿದವರು ಜಾಸ್ತಿ ಇದ್ದಾರೆ ನಮ್ಮಲ್ಲಿ. ಎಲ್ಲ ಕೆಲವರು ಮಾತ್ರ ರಾಜಕೀಯವಾಗ, ಆರ್ಥಿಕವಾಗ ಕೆಲವರು ಮಾತ್ರ ಕಾಣಿಸ್ಕೊಳ್ತಾರೆ. ಇನ್ನು ಕೆಲವರು ಕಣ್ಣಿಗೆ ಕಾಣಿಸಲ್ಲ, ಯಾರಿಗೂ ಬರಲ್ಲ, ಆಚೆ ಕಡೆ ಬರಲ್ಲ. ಅಷ್ಟು ಕೂಲಿ ನಾಲಿ ಎಷ್ಟು ಕಷ್ಟಪಟ್ಕೊಂಡು ನಾವು ಜೀವನ ನಡೆಸೋಂಥ ಒಂದು ಇದರಿರುವಂಥ ಒಂದು ಕಮ್ಯುನಿಟಿ ನಮ್ಮದು ವೇಲಂ ಒಕ್ಕಲಿಗರು. ಇವ್ರನ್ನ ಒಂದು ಒಂದು ದಾರಿಗೆ ತಂದು, ನಾವು ಒಳ್ಳೆ ದಾರಿಗೆ ತಂದು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಎಲ್ಲ ರಂಗದಲ್ಲೂ ಇವ್ರನ್ನೂ ನಾವು ಪರಿಗಣಿಸಿ ಅವರು ನಮ್ಮ ಕೈಲ ಸಹಾಯ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಕ್ಷೇಮಾಭಿವೃದ್ಧಿ ಸಂಘವನ್ನು ನಾವು ಇವತ್ತು ಕಚೇರಿ ಪ್ರಾರಂಭ ಮಾಡಿದ್ದೀವಿ. ಇದ್ರ ಮೂಲ ಉದ್ದೇಶ ಎಲ್ಲ ರೀತಿಯಲ್ಲೂ ನಮ್ಮ ಹಿರಿಯ ನಮ್ಮ ಹಿರಿಯರು ಕಿರಿಯರು ಎಲ್ಲ ಇದ್ದಾರೆ ಮತ್ತು ಬಡವರು ಇದ್ದಾರೆ ನಮ್ಮಲ್ಲಿ. ಅವರನ್ನು ಆರ್ಥಿಕವಾಗಿ ಮೇಲೆತ್ತಲು ಅವರು ಬೇಕಾದ ಸಾಮಾಜಿಕವಾಗಿ ಸವಲತ್ತುಗಳನ್ನು ಕಲ್ಪಿಸಿಕೊಟ್ಟರು ಈ ಒಂದು ನಾವು ಸಂಘನ ಪ್ರಾರಂಭ ಮಾಡಿದ್ದೀವಿ. ಇದಕ್ಕೆ ಎಲ್ರಿಗೂ ತಮ್ಮೆಲ್ಲರಿಗೂ ಸಹಕಾರ, ತಮ್ಮೆಲ್ಲರ ಸಹಕಾರ, ಹಿರಿಯರು ಕಿರಿಯರು ನಮ್ಮ ಕುಲಬಾಂಧವರ ಸಹಕಾರ, ಸಾಮಾಜಿಕವಾಗಿ ಎಲ್ಲರೂ ಸಹಕಾರ ನಮಗೆ ಬೇಕು ಅಂತೇಳಿ ಈ ಮೂಲಕ ನಾನು ತಮ್ಮಲ್ಲಿ ಕೋರುತ್ತೇನೆ. ಇನ್ನು ಮುಂದಕ್ಕೆ.